ಪ್ರೇಮುಗ ಈಕಿ ರಾಖಿ ಕಟ್ಟಕ್ ಹೊಂಟಾಳ.
ಸರಿ ಸರಿ, ರಾಖಿ ಕಟ್ಸೋತಿ ಸರಿ.
ಮಮತಾ ಕಟ್ಟಕತ್ತ ನೋಡ್ರಿ.
ಈ ಕಡೆ ಬಿಡು.
ಹಚ್ಚ ಉದ್ದಕ್ಕೆ ಹಚ್ಚ.
ಇಲ್ಲಿ ತೆಗಿತಾವ ನೋಡು, ಅಲ್ಲಿ ಹೋಗು ಹೆಂಗತ್ತ.
ರಾಖಿ.
ಇದು ಮಾಡ, ಆರತಿ ಮಾಡ, ಆರತಿ ಮಾಡ್ತೇವೆ. ಫಸ್ಟ್ ಕಟ್ತಾರೆ ನಿಮ್ಮ ಕಡೆ ಹೆಂಗೈತಿ?
ನಿಮ್ಮ ಅಣ್ಣಗೆ ಹೆಂಗ್ ಕಟ್ತ ಹೆಂಗ್ ಕಟ್ಬಿಡು. ಬರ್ರಿ, ಯಾರ್ದೈತಿ ಪಾಳೆ? ಬರ್ರಿ, ನಿಮ್ದ ಪಾಳೆ ಐತಿ ಫಸ್ಟ್ ಅವ್ರ.
ಫಸ್ಟ್ ನಂದ.
ನಿಂತು ಚಂದ ಕಟ್ಟುವ ನಿಮ್ಮ ಅಣ್ಣಗ. ನಾಳೆ ನಿನ್ಗೆ ಏನ್ರ ಬಡವ್ರಿಗೆ ಗಿಡವ್ರಿಗೆ ಇವನ ಬರವ ಯಾವ ಕೊಡದೆ ಅಂತೇಳಿ.
ಹ್ಞೂ, ಮತ್ತಂತ ನೋಡಗ.
ಆಮೇಲೆ ಆಮೇಲೆ ಒಂದು ಮೂರ್ ಮೂರ್ ರಾಖಿ ಕಟ್ಸೋಣ ಈ ವರ್ಷ.
Welcome back to Khiladi Jodi YouTube channel.
Kill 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 Kiladi.
ಎಲ್ಲರೂ ಚಂದ ಅದಿರಿ ಅಂತಂದು ಲಾಕ್ನ ಸ್ಟಾರ್ಟ್ ಮಾಡಕತ್ತೀನಿ.
ರಕ್ಷಾಬಂಧನ.
ಎಲ್ಲರಿಗೂ ರಕ್ಷಾಬಂಧನ ಆರ್ಥಿಕ ಶುಭಾಶಯಗಳು. ತುಂಬ ಜನ ನಿನ್ನ ರಕ್ಷಾಬಂಧನ ಸ್ಟಾರ್ಟ್ ಆಗಿದ್ದಿಲ್ಲ. ಒಂದಿನ ನಾನು ಅವತ್ತು ವಿಡಿಯೋ ಮಾಡಿದ್ದೆ ಅಲ್ಲ, ಆಗ ಅದರಲ್ಲೇ ವಿಶ್ ಮಾಡಿದ್ರ ನಮ್ಮ ಸಿಸ್ಟರ್ಗೆಲ್ಲ thank you.
ನಮ್ ಸಾನ್ವಿನ ಅವ್ರ ಅಣ್ಣಗ್ ರಾಖಿ ಕಟ್ತಾಳೆ ಈ ವರ್ಷ. ನಿಮ್ಮ ಅಣ್ಣ ಯಾರು?
ಇವಾಗ
ಸಿದ್ಧಾರ್ಥ್. ಅವ್ರ ಅಣ್ಣಗ ರಾಖಿ ಕಟ್ತಾಳಂತ ಆಕಿನ. ಅಲ್ಲಮ್ಮ, ರಾಖಿ ಕಟ್ತಲ್ಲ ಅಣ್ಣ ನೀನು? ಬರ್ರಿ.
ಬರ್ರಿ, ನಿನ್ನ ಒಂದು ನಾವು ಇವಾಗ ಪ್ರೆಸೆಂಟ್ ಯಾರಿಗೆ ರಾಖಿ ಕಟ್ಟಕ್ಕೆ ಹೊಂಟಿವಿ ಅಂದ್ರೆ ಪ್ರೇಮುಗ ಈಕಿ ರಾಖಿ ಕಟ್ಟಕ್ಕೆ ಹೊಂಟಾಳ. ಪ್ರೇಮು ಮತ್ತು ಅರಣ್ಣ ಸಾಯಿಗೆ ರಾಖಿ ಕಟ್ಟಕ್ಕೆ ಹೊಂಟಾಳ. ಆ ಸತ್ಯ ಅರಣ್ಣ ಇದ್ದಿದ್ದಿಲ್ಲ, ಅರಣ್ಣ ಊರಾಗಿದ್ನ. ಇವಾಗ ಬಂದಾರ ಅವ್ರೆಲ್ಲರೂ, ಇವ್ ನಾಲ್ಕು ಜನನು ಬಂದಾರ. ಹಂಗೆ ದೀಪಾಗೆ ಡೆಲಿವರಿ ಆಗಿದೆ, ಗಂಡು ಮಗ ಆಗೈತಿ.
ಗೊತ್ತೈತೆ ಆಲ್ಮೋಸ್ಟ್.
ಎಲ್ಲರಿಗೂ ಗೊತ್ತಿರುತ್ತೆ, ನಾನೇನು ಸ್ಪೆಷಲ್ ಆಗಿ ಹೇಳೋಕ್ಕಾಗಲ್ಲ. ತುಂಬ ಜನ ಕೇಳ್ತಿದ್ರಿ, ಏನಕ್ಕೆ ಅವ್ರು ಬಂದ್ರು ಇನ್ನೂ ಹೋಗಿಲ್ಲ ನೀವು, ಹೋಗಿಲ್ಲ ನೀವು ಅಂತಂದು ಕೇಳ್ತಿದ್ರಿ. ನಾವು ಕೆಲ್ಸದಾಗ ಆಗ್ಬಿಟ್ಟಿವಿ, ಅವರು ಮನೆ ಕ್ಲೀನು ಅವು ಇವು ಅಂತ ಅವ್ರದ್ದು ಕೆಲ್ಸದಾಗ ಆಗ್ಬಿಟ್ರು. ಹಂಗಾಗಿ ಹೋಗೋಕ್ಕಾಗಿಲ್ಲ. ಇವತ್ತು ಟೈಮ್ ಇದೆ ಅಂತಂದು ಇವತ್ತು ಹೊಂಟಿವಿ. ಬರ್ರಿ, ಪಾಪುನು ನೋಡ್ಬೇಕು. ಪಾಪುನು ಬರೀ ಫೋಟೋದಲ್ಲಿ ನೋಡಿದ್ವಿ ನಾವು, ಫೋಟೋ ಹಾಕಿದ್ನಷ್ಟೇ, ಮತ್ತೆ ನೋಡಿಲ್ಲ ಅವು. ಹೋಗ್ಬಿಟ್ಟು ಫಸ್ಟ್ನೇ ಸಲ ನೋಡೋಕೆ ಹೊಂಟಿವಲ್ಲ, ಅದಕ್ಕೆ ಬಟ್ಟೆ ತಗೊಂಡು ಹೋಗ್ಬೇಕಂತ ಮಾಡೀವಿ. ಬರ್ರಿ, ಏನತ್ತ.
ಬರೀ ಫೋಟೋ ನೋಡಿದ್ವಿ, ಹಂಗೆ ಪಾಪಗ್ ನೋಡ್ಗೇಶಿಂದ ರಾಖಿ ಕಟ್ಟಿಗೇಶಿಂದ ಬರ್ತೀವಿ.
ಬರ್ರಿ ಓಮ್ರಿ, ಅಲ್ಲಿ ಹೋಗಿ ಸಿಗಂಬ್ರಿ. ಸೀರೆ ತಗೊಳಕ್ ಬಂದಿದ್ದೀವಿ, ಸೀರೆ ತಗೊಳಕ್ ಬಂದೀವಿ. ಇಲ್ಲಿ ಸೀರೆ ನೋಡಕತ್ತಾರ. ಟೈಮ್ ಆಗೈತೆ, ಅವಾಗ ಫೋನ್ ಹಚ್ಚಾರ, ನಾನು ಇನ್ನೂ ಹೋಗಿಲ್ಲ. ಬರ್ರಿ ಹೋಗ್ಬೇಕು, ಟೈಮ್ ಹಾಕತೈತಿ. ಮಮ್ತಂದು ನೀನು ರಾಖಿ ತಗೊಳೋದಾಗವಲ್ತು, ಬರೀ ಟೈಮ್ ಮಾಡಕತ್ತಾಳ.
ಗಾಯ್ಸ್, ಫೈನಲಿ ಮನೆಗೆ ಬಂದು ಪ್ರೇಮ್ನವ್ರ ಮನೆಗೆ ರೆಡಿ ಮಾಡಕತ್ತಾರ.
ನೋಡ್ರಿ.
ಸಾನು ಆಡಕತ್ತಾರ ನೋಡ್ರಿ.
ಬರ್ರಿ, ಯಾರ್ದೈತಿ ಪಾಳೆ? ಬರ್ರಿ, ನಿಮ್ದ ಪಾಳೆ ಐತಿ ಫಸ್ಟ್ ಅವ್ರು.
ಫಸ್ಟ್ ನಂದ?
ನಿತ್ತೊಮ್ಮ ಇಬ್ರು ಕಟ್ಬಿಡು.
ಫಸ್ಟ್ ನಂದ ಐತಿ, ಬರ್ರಿ ಗಾಯ್ಸ್.
ಯಾರ ಹಾಕೊಂಡ್ರ ಅವಕ್ಕ ಫಸ್ಟ್ ಇವನ್ ಐತೆನ?
ತಡಿ, ಸರಿ ಸರಿ, ರಾಖಿ ಕಟ್ಸೋತಿ ಸರಿ.
ಮಮತಾ ಕಟ್ಟಕತ್ತ ನೋಡ್ರಿ.
ಈ ಕಡೆ ಬಿಡು.
ಸಾನಿ ಮತ್ತು ಅಲ್ಲಿಗೆ ಮನ್ಯಾಗ ಕೂಡ ಖಾಲಿ ಕುಂದ್ರಲ್ಲ, ಇಲ್ಲಿ ನೋಡ್ರಿ.
ಒಂದ್ ಶಾರ್ಟ್ ಊರಿಗನ ಮಾಡಕತ್ತಿ.
ಹಚ್ಚ ಉದ್ದಕ್ಕೆ ಹಚ್ಚ.
ಅಣ್ಣ ತಂಗಿಯರ ಈ ಬಂದ.
ಇಬ್ಬರಿಗೆ ಹಚ್ಚ.
ಏ ಸರಿ.
ಸಿಂಗರ್.
ಥೋ, ಮಮ್ಮಿ ಇಲ್ಲಿ ಬಾ, ಈ ಕಡೆ ಕುಂತ್ಕ.
ಒಂದೊಂದ್ ಆಂಗಲ್ ಒಳಗ ಒಂದೊಂದ್ ಅದಾವ ಕ್ಯಾಮ್ರಾಗಳು.
ಅಲ್ಲ, ಒಂದ್ ಸೈಡ್ ಮ್ಯೂಸಿಕ್ ಬರ್ತಿರ್ಬೇಕು.
ಹೀರೋಗೂ ಪ್ರೆಸ್ ಮೀಟ್ ಕುಂದ್ರಸಾಗ.
ಇಲ್ಲಿ ಲಾಗರ, ಅಲ್ಲಿ ಲಾಗರ, ನಾನು ಲಾಗರ್. ಸಾನು ಸಾನು.
ನನ್ನ ಸೈಡ್.
ವೀಕ್ಷಕಿ ವೀಕ್ಷಕಿ, ಸಾನು ವೀಕ್ಷಕಿ.
ಪ್ರೇಕ್ಷಕಿ ಆಕಿ, ವೀಕ್ಷಕಿ ಅಲ್ಲ.
ಸಾಂಗ್ ಆಡ್ರಂಗ.
ಅಣ್ಣ ಹೆಣ್ಮಕ್ಳು ಆಡ್ಬೇಕು ನಾವು.
ನೀನು ಸ್ಟಾರ್ಟ್ ಆಗ್ಬಿಟ್ಟಿದ್ದಲ್ಲ ಅವಾಗ.
ಅಣ್ಣ ನಮ್ಮವನಾದರು ನಮ್ಮವಳ.
ಅದು ಅವಾಗೆ ಮಾಡ್ಬಿಟ್ಟ.
ತಂಗಿಯೇ ತಂಗಿಯೇ, ಲೈಟ್ ಬಂದ್ ಮಾಡ್ಕೊಂಡು ಹೆಂಗ್ ಕೂತ ನಮ್ಮ ತಂಗಿ.
ಹೋದ ವರ್ಷ ಅಕ್ಕನೇ ಕಟ್ಟಿದ್ಲ.
ಫಸ್ಟ್ ರಾಖಿ ಆ ಮಮತಾ ಅಕ್ಕನ ಕೈಯಿಂದ, ಯಾಕಂದ್ರ ನಮಗ ಯಾರು ಹೆಣ್ಮಕ್ಳು ಇಲ್ಲ, ಇದು ಸಾರಿ, ತಂಗಿಯರಿಲ್ಲ, ಯಾರು ಕಟ್ಟಿಲ್ಲ. So first time ಕಟ್ಟ್ಯಾರ.
ನಿಮ್ಮ ಅಕ್ಕಾರ ಕಟ್ಟಿಲ್ಲ.
ಯಾರು ಕಟ್ಟಿಲ್ಲ ಮೈ ಕಡೆ ಬಂದ್ಬಿಟ್ಟಿವಿ ನಾವು.
ಬರ್ರಿ.
ಈಗ ನೀವು
ಕೆಬ್ರಿ ಕೆಬ್ರಿ.
ತಂಗಿಗೋಸ್ಕರ.
ಕಲ್ಲುಡೆ ಬಾ ಕಲ್ಲು ಪಾಪ ಮಕ್ಕಂದದಮ್ಮ ಮಾಡ್ಬಾರ್ದು.
ಏನೇನ್ ಅಂತಾಳ, ಏನೇನ್ ಸುದ್ದಿ.
ರಾಖಿ.
ಏ, ಇದು ಮಾಡ, ಆರತಿ ಮಾಡ, ಆರತಿ ಮಾಡ್ತೇವೆ. ಫಸ್ಟ್ ಕಟ್ತಾರೆ ನಿಮ್ ಕಡೆ ಹೆಂಗೈತಿ?
ನಿಮ್ಮ ಅಣ್ಣಗೆ ಹೆಂಗ್ ಕಟ್ತ ಹೆಂಗ್
ಆರತಿ ಮಾಡು ಫಸ್ಟ್, ಆರತಿ ಮಾಡು.
ಫಸ್ಟ್ ಆರತಿ ಮಾಡ.
ಚಂದ ಕಟ್ಟುವ ನಿಮ್ಮ ಅಣ್ಣಗ. ನಾಳೆ ನಿನ್ಗೆ ಏನಾರ ಬಡವ್ರಿಗೆ ಗಿಡವ್ರಿಗೆ ಇವನ ಬರವ ಯಾವ ಕೊಡದೆ ಅಂತೇಳಿ.
ಹ್ಞೂ ಮತ್ತಂತ ನೋಡಗ.
ನಮಗೆ ತಲೆ ಕೆಟ್ಟಿರ್ಬೇಕು, ಯಾಕೆ ಹೋಗಿ ಬಿಡ್ಬೇಕು ಗೊತ್ತಾಗತ್ತೆ ನಿಮಗೆ. ಅಣ್ಣ ತಂಗಿ ಭಾಳ ಮಾಡಬೇಕಿರುತ್ತೆ.
ಸಿಟ್ಟಿಂಗ್ ಯಾಕೆ ಮುಗಿಸ್ಬಿಡೋದು ಡೀಲಲ್ಲಿ. ಬರ್ರಿ, ನಿಂದ್ರಿ, ಫೋಟೋ ತೆಗಿ. ಇಲ್ಲಿ ತೆಗಿತಾವ ನೋಡ, ಅಲ್ಲಿ ಹೋಗು. ಹೆಂಗತ್ತ ಹಿಂಗೆ ಪಕಡ್.
ರಕ್ಷಾಬಂಧನ.
ತೆಗಿ.
ನಾವು ರಕ್ಷಣೆ ಮಾಡ್ತೀವಿ ನಮ್ಮ ತಂಗಿನ.
ಈ ಕಡೆ ನೋಡೋಣ.
Photo shoot.
ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಇದೇನು ತಿನ್ನಕತ್ತಿ?
ಮುಗಿತಾನ ಹಬ್ಬ.
ಪೇಪರ್ ರಾಖಿ.
ಮತ್ತೆ ಸಿಗುಂ, ಬರ್ತೀನಿ ಮನೆಗೆ.
ಟಾಟಾ ಮಾಡಿ, ಬಾಯ್ ಮಾಡು. ಹ್ಞೂ, ಬಾಯ್.
ಮೇರ ಹೂನ ಮೇ ತೇರೆ ಬಿನಾ.
ಗೈಸ್, ಹೊಂಟಿವಿ ಇವಾಗ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ರಾಖಿ ಕಟ್ತೋಳು ಮಮತಾ. ಬರ್ರಿ ಹೋಗ್ರಿ.
ಬಿಟ್ಟಿಲ್ಲ ವಿಡಿಯೋ ಇವತ್ತ?
ಇಲ್ಲ, ಬಿಟ್ಟಿಲ್ಲ. ಗೈಸ್, ನಾವು ಈ ಮನೆಗೆ ಬರಕಂತ ಮಾಡಿದ್ವಿ. ಅಡ್ವಾನ್ಸ್ ಜಾಸ್ತಿ ಹೇಳೋದಕ್ಕೆ ಬರೋಕ್ಕಾಗಲಿಲ್ಲ. ಪ್ರೇಮ್ನವ್ರ ಮನೆ ನಮ್ಮ ಮನೆ ಇಲ್ಲೇ ಹತ್ರ ಆಗ್ತಿತ್ತು ನೋಡ್ರಿ. ಸಾನಿ ಇಲ್ಲಿ ಆಡ್ತಿದ್ಲ ಆರಾಮಾಗಿ.
ಅಕ್ಕಿಗೆ.
ಕಾಂಪೌಂಡ್ ಐತಿ ವೇಸ್ಟ್ ಅಲ್ಲ.
ಈಕಿಗೆ ಆಟ ಆಡಕ್ಕೆ ಅಷ್ಟೇ ಜಾಗ ಬೇಕಾಗಿರೋದು.
ಚಲೋ ಇತ್ತು, ಈಗ ಜಾಸ್ತಿ ಹೇಳೋದಕ್ಕೆ ನಾವು ಬರಲಿಲ್ಲ. ಬರ್ರಿ, ಇವಾಗ ಹೊಂಟಿವಿ, ಅಲ್ಲಿಗೆ ಹೋಗ್ರಿ ಭೀಮ್ನವ್ರ ಮನೆಗೆ. Let's go. Phone ಇಲ್ಲ, ಫೋನ್ ನೋಡ್ರಿ, ಮಮತಾ ಫೋನ್ ಬಿಟ್ಟು ಹೊಂಟಾಳ.
ಅದಕ್ಕೆ ಹೇಳಕತ್ತಾನ.
ಫೋನ್
ಫೋನ್ ಒಳಗೆ ಲಾಕ್ ಮಾಡು.
ನೋಡ್ರಿ ಅಂತ ಹೇಳಕತ್ತೇನ ಏನ, ಅಲ್ಲೇ ಬಿಟ್ಟು ಹೊಂಟ್ರಿ ಅಂತ ಹೇಳಿ.
ಕ್ಯಾಮ್ರಾಗ ಹೆಂಗ್ ಕೈ ಹಿಡ್ದಾಳ ನೋಡಕ್ಕೆ, ಕ್ಯಾಮ್ರಾಗ ಹೆಂಗ್ ಅಡ್ಡ ಕೈ ಹಿಡ್ತಾಳ.
ಅಷ್ಟಕ್ಕೆ.
ಹಿಂಗ್ ಹಿಡ್ಕಸ್.
ಮಾಡ, ಶೂಟ್ ಮಾಡಿ ಹಿಂಗೆ.
ಫೋನ್ ತೊಗೊಂಡು ಸೀದಾ ಈಗ ನಿಮ್ಗೆ ಇಲ್ಲೇ ತಳಗೊಂಡು ನೆನ್ಪು ಸಿಗ್ತಿದ್ವಿ. ಹೊಳ್ಳಿ ಮ್ಯಾಲ ಹತ್ತ ಜೀವ ಬಂದು ಜೀವ ಹತ್ತಿತ್ತು ನಿಮ್ದು. ಅದಕ್ಕೆ ಇಲ್ಲೇ ನೆನ್ಸಿನಿ. ನಮ್ಮ ಮನೆ ಬಂದಿದ್ದೆ ಅಂದ್ರೆ ನಿಮ್ಮ ಮನೆ ಹೋಗ್ತಾನೆ ಸುಮ್ಮನೆ ಇರ್ತಿದ್ದೆ, ಮನೆಗೆ ಹೊಳ್ ಬರಾಕತ್ತಿದ್ದೆ.
ಫೋನಿಂದ ನೆನಪು ಮಾಡೀನಿ. ಗಾಯ್ಸ್, ಇಲ್ಲಿ ಇವ್ರ ಮನೆಗೆ ಬಂದೀವಿ. ಹೊರಗೆ ಹೋಗ್ಯಾನವ. ಬರ್ರಿ.
ಓಂ ಬರ್ರಿ, ಓಂ ಬರಲ್ಲ, ಓಂ ಬಂದ್ಮೇಲೆ ರಾಖಿ ಕಡ್ದಾಳ ಮಮತಾ.
ಅಲ್ಲಿ ಹೋಗಿ ಅವ್ರಿಗೆ ರಾಖಿ ಕಟ್ಟಿ ಬಂದೆ.
ಗೈಸ್, ನಿನ್ನ ಒಂದು ಏನಂದರೆ ಸೀರೆ ತೊಗೊಳಕ್ಕಂತ ಹೋಗಿದ್ವಿ. ಸೀರೆ ಅವರು ಕಂಟಿನ್ಯೂ ಹಾಕೊಳಲ್ಲ, ಯಾವಾಗೋ ಒಂದ್ಸಲ ಹಾಕೊತಾರೆ. ಏನಕ್ಕೆ ಸೀರೆ ಅಂತಂದ್ಬಿಟ್ಟು ಇಬ್ರಿಗೂ ನಾನು ಡ್ರೆಸ್ ತೊಗೊಂಬಿಟ್ಟೆ. ಡ್ರೆಸ್ ತೊಗೊಂಡು ನಾ ಗಿಫ್ಟ್ ಡ್ರೆಸ್ಸೇ ಕೊಟ್ಟಿದ್ದೀನಿ, ಸೀರೆ ಏನು ಕೊಟ್ಟಿಲ್ಲ ನಾನು. ಸೀರೆ ತಗೋಬೇಕಂತನೇ ಹೋಗಿದ್ವಿ. ಅವಾಗ ನನಗೆ ಏನು ಅನಿಸ್ಬಿಡ್ತಂದ್ರೆ, ಅವ್ರೇನು ಸೀರೆ ಹಾಕ್ಯನಲ್ಲ ಡೈಲಿ, ಯಾವಾಗೋ ಒಂದ್ಸಲ ಹಾಕ್ಯನದ ಅಂದ್ರೆ ಯಾವ್ದಾದ್ರು ಮನೇಲಿ ಫಂಕ್ಷನ್ ಇದ್ದಾಗ ಹಾಕ್ಯಂತಾರ, ಸುಮ್ಮನೆ ಡೈಲಿ ಯೂಸ್ ಇರಂಗ ಅಂತಂದು ಬಟ್ಟೆ ತೊಗೊಂಡಿದ್ವಿ ನಾವು. ಬಟ್ಟೆನೇ ಗಿಫ್ಟ್ ಮಾಡಿದ್ದೀನಿ ಗಾಯ್ಸ್. ಹಂಗೆ ಪಾಪುಗೆ ನಾವು ಫಸ್ಟ್ ಟೈಮಲ್ಲಿ ನೋಡೋಕೆ ಹೋಗಿದ್ದು, ಪಾಪುಗೆ ಒಂದು ಸ್ವಲ್ಪ ಡ್ರೆಸ್ ತೊಗೊಂಡೋಗಿದ್ವಿ ಅಷ್ಟೇ. ಹಂಗೆ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಸೊ ಭೀಮಿಗೆ ರಾಖಿ ಕಟ್ತಾಳೆ. ಇವು ಸದ್ಯಕ್ಕೆ ಅವ್ರ ತಮ್ಮ ಒಬ್ಬನದನ, ಅವನಿಗೊಂದು ರಾಖಿ ತರಕ್ಕೆ ಹೋಗ್ಯಾಳ. ಮೂರು ತಂದಿದ್ವಿ, ಪ್ರೇಮಿಗೊಂದು, ಸಾಯಿಗೊಂದು, ಭೀಮಿಗೊಂದು, ಮತ್ತು ಈ ರಣಧೀರ್ಗೊಂದು. ಬರ್ರಿ ಗೈಸ್, ಏನೇನಾಯ್ತು ನೋಡೋಣ.
ನಮ್ಮ ಮನಿ ಪಾಯಿಂಟ್ ಅಂತ ಹೇಳ್ತಾರ ನಮ್ಮಪ್ಪ.
ನಮ್ಮನೆಗೆ ಏನು ದೊಡ್ಡ ಗ್ರ್ಯಾಂಡಾಗಿ ಮಾಡಲ್ಲ, ಅವು ಸಿಂಪಲ್ ಆಗಿ ಮಾಡ್ತೀವಿ. ನಾನು ನಿನ್ನ ಒಂದು ನಾನು ಹೋದ ಸಲ ಲಾಗ್ಬಿಟ್ಟಿದ್ದೆ, ವರಮಹಾಲಕ್ಷ್ಮಿದ ಆರ್ಥಿಕ ಶುಭಾಶಯಗಳು. ನನಗೆ ಅನ್ನಕ್ಕೆ ಬರಲ್ಲ, ನಿನಗೆ ನನ್ನ ಗಂಡಗೆ ಅನ್ನಕ್ಕೆ ಬರಲ್ಲ ಅಂತ ಹೇಳಿದ್ಲು. ಇವಾಗ ಆ ಲಾಗ್ ತೋರಿಸ್ತೀನಿ ನಿಮಗೆ ನೋಡ್ರೆ. ಅದ್ರಾಗ ಏನು ಅಂದಳ ಅಂದ್ರೆ, ನನ್ನ ಗಂಡಗೆ ಅನ್ನಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ತಾನೇನು ಮಾಡ್ಯಾಳ ನೋಡ್ರಿ. ಹಚ್ಚ.
ಅಭ್ಯಾಸ ಮಾಡತ್ತೀನಿ. ಮತ್ತೊಂದ್ ಸರ್ತಿ ಹೇಳ. ಯಾಕೆ ಬರಲ್ಲ ಗಂಡ? ಮತ್ತೊಂದ್ ಸರ್ತಿ ಎಲ್ಲರಿಗೂ.
ನಾನು ಎಡಿಟ್ ಮಾಡಿದ್ದೆ ಅಂತ ಭಾಳ ಅಂದ್ರೆ ಭಾಳ ನಕ್ಕಿನಿ. ಅದು ಮತ್ತೊಂದು ಸಲ ನಿಮಗೆ ನೋಡಂಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಇರುತ್ತೆ, ನೋಡ್ಕೊಳ್ಳಿ ಒಳಗಡೆ.
ಅವನ್ ಎತ್ಕೊಂಡ್ ಕೂಡ.
ಚೆನ್ನಾಗಿ ಬುದ್ಧಿ ಬರ್ಲಿ. ಅಕ್ಕನ ಕೈಯಾಗ ರಾಖಿ ಕಟ್ಸ್ಕೊಂಡ್ಬಿಡ್ತಾನ.
ಸಣ್ಣದ ಹಚ್ಚೋ ಎಂತ.
ನಿಧಾನ ಸ್ವಲ್ಪ ಹಚ್ಚ.
ದಿನಾತಿ ಅಂತಾರ.
ಕಣ್ಣು ಮುಂದಾಗ್ಬಿಡ್ರಿ.
ಕಣ್ಣು ಮುಂದೆ ಹಾಕಲ್ಲಪ್ಪ. ನಮ್ಮ ಅಣ್ಣ ಬಿಳಿ ಕೂದಲೆಲ್ಲ ಬಂದ್ಬಿಟ್ಟು ತಾತ ಆಗ್ಬಿಟ್ಟು.
ಮೊಮ್ಮಗಳು ಹುಟ್ಟಾಳ ಇನ್ನೊಂದು.
ನೀನ್ ಈ ಕಡೆ ಬಾ. ಆ ಕಡೆ ಹೋಗ್ಲೇ ಮತ್ತ.
ಜೇಜಿ ಎಲ್ಲ.
ನೀನ್ ಆಮೇಲೆ ಆಮೇಲೆ ಒಂದು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ.
ರೀಲ್ ಮಾಡ್ಬೇಕಂದ್ರೆ ಏಯ್ ಸರಿಯಾಗಿ ಮಾಡ್ತೀನಿ. ಏಯ್ ಕೇಳಕರಿ.
ಮಳೆ ಸ್ಟಾರ್ಟ್ ಆಯ್ತು. ಮಳೆ.
ಬಿಡು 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 ಬಿಡು. ಪೈಸೆ ಬಿಸಾಕ್.
ನಿಂದ್ರಮ್ಮ.
ಅಣ್ಣ, ಇವ್ನ ಹಿಡ್ಕರ್ಗ ಮತ್ತೆ.
ಏ, ಕಾಲ್ ಸಣ್ಣ ಮಾಡೋಕೈತ್ರಿ ಗೈಸ್, ನಾನು ಮಿಸ್ಟೇಕ್ ಮಾಡಿದೆ. ನಾನು ನಮ್ಮಿಬ್ರು ತಂಗಿಯರಿ ಕಾಲು ಸಣ್ಣ ಮಾಡ್ಬೇಕು ಮರ್ತೇ ಬಿಟ್ಟೆ. ನಿಜ್ವಲ್ ಮಾಡ್ತಾರೆ, ನಮ್ಮ ಸೈಡೆಲ್ಲ ಮಾಡ್ತಾರ.
ಚಂದ ಇರ್ಬೇಕಂದ್ರ ನಿನ್ ಕಾಲ್ ಸಮ.
ಮಾ
ಕರೆ ಸುಳ್ಳಲ್ಲ ಅದು. ಏ, ಸಮ ಅವ್ನ ಹಿಡ್ಕರಿಗ ಮತ್ತೆ.
ನಾನು ಮರ್ತು.
ಈಗ ರೊಕ್ಕ
ಸಾ ಮಾಡ್ತಾರ ತಗ, ಒಳ್ಳೇದ್ಲೆ ಅದು. ಆ ನಮ್ಮೂರ್ ನಿನ್ನ
ಗಂಡ ಹೆಂಡತಿ ಚೆನ್ನಾಗಿರ್ಬೇಕಂದ್ರೆ ಈ ಆಶೀರ್ವಾದ ಮಾಡ್ಬೇಕು.
ದೊಡ್ಡವರೆಲ್ಲ ಸಣ್ಣಕ್ಕಿನ ಕಾಲು ಮುಗಿಬೇಕು.
ಸಮಸ್ಯೆ ಏ ಬಿಡ್ರ, ಕಾಲ್ ಬಿಡ್ರಿ. ಪ್ರತಿಯೊಬ್ರು ದೊಡ್ಡವ್ರಿರ್ಲಿ ಸಣ್ಣವ್ರಿರ್ಲಿ ಕಾಲ್ ಸಮ ಮಾಡ್ಬೇಕು ತಂಗಿಯರು.
ಹಾ, ನಮ್ ಕಡೆ ನಮ್ ತಂಗಿ ಒಂದ್ ಚಿಕ್ಕ ಗಿಫ್ಟ್ ಕೊಡ್ಬೇಕಪ್ಪ.
ನಾನು ಮಿಸ್ ಮಾಡ್ಬಿಟ್ಟೆ, ಕಾಲು ಮುಗಿಬೇಕಾಗಿತ್ತು. ಇರ್ಲಿ ಬಿಡು. ಏನೋ ಗಿಫ್ಟ್.
ದೊಡ್ಡದಲ್ಲ, ಚಿಕ್ಕದು.
ಚಿಕ್ಕ ಗಿಫ್ಟ್ ತಂದವ್ರ.
ಗಿಫ್ಟ್ ನಮ್ ಕೈಯಾಗ ಆದಷ್ಟು ಚಿಕ್ಕ
ಏನೋ ಗಿಫ್ಟ್ ತಂದ್ರ ಇಬ್ರು. ಎಕಡೆ? ಈ ಕಡೆ ಸೈಡ. ಯಾ ಗ್ಯಾಪ್ನಾಗ ಹೋಯ್ತು ಅಂದ್ಮೇಲೆ.
ಸೇಮ್ ಹಂಗೆ ಇಬ್ರದು.
ಇಲ್ಲ ನೋಡ್ರಿ, ಈ ಕಡೆ ಹಿಂಗ್ ತೋರ್ಸ್ರಿ, ಹಿಂಗ್ ರಾಖಿ ರಾಖಿ ತೋರ್ಸ್ರಿ ಹಿಂಗ್.
ಹಿಂಗ್ ತೋರ್ಸ್ಲಾ ಹಿಂಗ್ ಇಬ್ರಿಗೆ?
ಅಲ್ಲ, ನೀನ್ ತೋರ್ಸ್ ಸುಮ್ಮನೆ ಹಂಗೆ. ಮಳೆ ಬರಕೈತಿ ಗಾಯ್ಸ್, ಎಲ್ಲ ಮುಗಿದ್ರು.
ಕೊಡ್ರಿ, ನಿಮ್ಗೊಂದ್ ನಾವ್ ರಾಖಿ ಕಟ್ಬಿಡ್ತೀವಿ.
ಮಳೆ ಬರಕತೈತಿ, ಬರ್ರಿ.
ನಮ್ಮ ವೈನಿ ನನ್ ಗಂಡಗ ರಾಖಿ ಕಟ್ತಾಳ. ಹಾ, ಅಣ್ಣನ ಹೆಂಡತಿ ಏನಾಗ್ಬೇಕು ವೈನಿ?
ಅಲ್ಲ, ಒಂದೊಂದ್ ಸತಿ ಫ್ರೆಂಡ್ಸ್ ಇರ್ತೀವಿ.
ಹಂಗೆ ನಾವು ಯಾವ ಟೈಮ್ ಹೆಂಗೆ ಹೇಳಕ್ಕಾಗಲ್ಲ, ನಮ್ಗೇನ್ ಬರುತ್ತೆ ಹಂಗೆ.
ನಾನಂತೂ ನಿಮ್ಮ ಹೆಂಡತಿ ಹಂಗ ರಾಮ ಗಿಮ ಬರೆಯಲ್ಲ, ನಮ್ಗಿಷ್ಟೇ ಸಾಕು.
ಅಣ್ಣ ತಂಗಿಯರ ಈ ಬಂದ ಅಂತ ಸಾಂಗ್ ಆಡ್ಬೇಕು. ಯಾಕ ಫ್ರೆಂಡ್
ಸಣ್ಣ ಮಾಡ್ತಾನ ಹೋಗಿ ಸರಿ.
ಏ ಗುಂಡಿ ಕುಂದ್ರ. ಮೂರ್ ಮೂರ್ ರಾಖಿ ಕಟ್ಸೋಣ ಈ ವರ್ಷ. ಹೋದ ವರ್ಷ ಒಂದೇ ರಾಖಿ ಇತ್ತು, ದೀಪಕ್ಕ ಅಷ್ಟೇ ಕಟ್ಟಿದ್ಲು.
ಫಸ್ಟ್ ವರ್ಷ ನಾನ್ ರಾಖಿ
ಅದೃಷ್ಟ.
ಹಾ, ಸರಿ ಆಯ್ತು. ಈ ವರ್ಷ ಆಗೈತಿ.
ಹ್ಮ್, ಈ ವರ್ಷನೇ ಅದೃಷ್ಟ. ಏಯ್.
ಹೋದ ವರ್ಷ ಬರೇ
ಲೇ, ಹೊಡ್ದೋತಾವಮ್ಮ ಅದು.
ದೀಪ ಕಟ್ಟಿದ್ಲು. ಈ ವರ್ಷ ಸುನೀತಾ ಮತ್ತೆ ದ್ರೌಪದಿ, ಇವ್ರು ಮೂರ್ ಜನ ತಂಗಿಯರ ನಮ್ಗೆ.
ಮೂರ್ ಜನ ತಂಗಿಯರು.
ಬರ್ರಿ, ಇದು ಕಾಲ್ ಮುಗಿಬೇಕು ಬಾಮ್ಮ.
ನಮಗೆ ನಾಲ್ಕು ಜನ ಅಣ್ಣರು.
ಅಲ್ಲಿ ಕೂಡ ಮುಗಿದಿಲ್ಲ, ಇಲ್ಲಿ ಕೂಡ ಮುಗಿದಿಲ್ಲ.
ಮುಗಿರಿ ಮುಗಿರಿ, ಖಾಲಿ ಬಿಡ್ರಿ.
ಸುಮ್ಮನೆ ಎಳಕ್ ಬಿಡ್ರಿ ಅಷ್ಟೇ.
ದ್ರೌಪದಿ ನನಗೆ ಈ ವರ್ಷ ಕಟ್ಟಾಳ, ಇಲ್ಲಾಂದ್ರೆ ನಾನು ಪಕ್ಕ ಗಿಫ್ಟ್ ತರ್ತಿದ್ದೆ, ನಾನು ಏನೋ ಒಂದು ತರ್ತಿದ್ನೆ. ನನಗೆ ಗೊತ್ತೇ, ಎಕ್ಸ್ಪೆಕ್ಟೇ ಇಲ್ಲ ನನಗೆ. ಕಟ್ತಾಳೆಲ್ಲ ಅಂಬ ಲೆಕ್ಕದಾಗ ನನಗೆ ಗೊತ್ತೇ ಇಲ್ಲ ಇದು. ಯಾಕಂದ್ರೆ ಹೋದ ವರ್ಷ ಕಟ್ಟಿಲ್ಲ ಅಂದ್ರೆ ನನಗೆ ಗೊತ್ತಾಗ್ತಿತ್ತು, ಇದು ಮಾಡ್ತಿದ್ದೆ. ಈ ವರ್ಷ ತಂದಿಲ್ಲ, ನೆಕ್ಸ್ಟ್ ವರ್ಷ ಪಕ್ಕ ತರ್ತ ನಾನು.
ಅವರಿಗೆ. ಯೋ, ಉಂಗುರ.
ಉಂಗುರ ತಂದು ಕೊಟ್ಟ ನೋಡ್ರಿ.
ಚಂದ ಐತಲ್ಲ?
ಚಂದ ಐತಿ, ಸಣ್ಣತ.
ನಾವ್ ಅಣ್ಣ.
ಡೈಮಂಡ್ ಎಲ್ಲ ಡೈಮಂಡ್ ತುಂಬಿಗೆ ಒಳಗ ಡೈಮಂಡ್ ಚಂದ ಅದಾವ ಅದು.
ಮಸ್ತ್ ಅದ ಅಲ್ಲ?
ಗಾಯ್ಸ್, ಸಾನುವಿಗೆ ಏನೋ ತಗೊಳಕ್ ಬಂದ ನೋಡ್ರಿ.
ಗೆತ್ಗರಿ ಅಣ್ಣ.
ಬರೀ ಅಡ್ಡಾಡೋದಾಯ್ತಲ್ಲ.
ನಾವಿಲ್ಲಿ ನೋಡಕ್ ಬಂದೀವಿ, ಇಲ್ಲೆಲ್ಲ ತಗೋ.
ಟಿಕ್ಲಿ ಸಿಗುವಂತ.
ಟಿಕ್ಲಿ ಚಂದಿಲ್ಲ.
ಅವಾಗ ಇದಾದವ, ಡಿಸೈನ್ ಅದಾವ.
ಮಸ್ತ್ ಮಸ್ತ್ ಮಸ್ತ್.
ಕೆಂಪದಿಲ್ಲ.
ಕೆಂಪು ಮ್ಯಾಗ.
ಇವು ಎಷ್ಟು ಕ್ಯೂಟ್ ಕ್ಯೂಟ್ ಆಗ್ಯದ.
ನಡೀತದ.
ಎಲ್ಲಿ ತೋರಿಸ್ರಿ.
Hair clips.
ಏ, ಹಿಡ್ಕರ ಅವ್ನ ಕೈ ಬಿದ್ದು.